ಕಳೆದ 15 ವರ್ಷದಿಂದ shivamogga ಲೋಕಸಭಾ ಚುನಾವಣೆಯಲ್ಲಿ ಸಂಸದ ರಾಘವೇಂದ್ರ ಗೆದ್ದು ಏನ್ ಕಳೆದ ಕಟ್ಟೆ ಹಾಕಿದ್ದಾರೆ ಎಂದು ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಗೀತಕ್ಕ ಸ್ಟ್ರಾಂಗ್ ವುಮೆನ್, ಶಿವಮೊಗ್ಗದ ಮಣ್ಣಿನ ಮಗಳು, ದೊಡ್ಡ ಮನೆ ಸೊಸೆಯಾಗಿದ್ದಾರೆ. ನಾನು ದೊಡ್ಡ ಮನೆ ಅಭಿಮಾನಿಯಾಗಿದ್ದೇನೆ. ಗೀತಕ್ಕ ಗೆದ್ರೆ ಅಭಿವೃದ್ಧಿ ಪಥದೆಡೆ ಕರೆದೊಯ್ಯಲಿದ್ದಾರೆ ಎಂದರು. ಸಚಿವ ಮಧು ಬಂಗಾರಪ್ಪ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ನಡೆಸಿದ್ದಾರೆ. ರಾಘವೇಂದ್ರ ಅವರು ಯಾವತ್ತಾದ್ರೂ ಅರಣ್ಯ ನಿವಾಸಿಗಳ ಬಗ್ಗೆ ಮಾತನಾಡಿರುವುದನ್ನ ವಿವರ ಕೊಡಿ ಎಂದರು. ಒಬಿಸಿ ನಾಯಕನಾಗಿ ಮಧು ಬಂಗಾರಪ್ಪ ಹೊರಹೊಮ್ಮಿದ್ದಾರೆ. ಸಿದ್ದರಾಮಯ್ಯನವರ ನಂತರ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಅಣ್ಣಾಮಲೈ ಅವರಿಗೆ ನಿವೃತ್ತಿ ಹಣ ಇಲ್ಲಿಂದಲೇ ಹೋಗ್ತಾ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಕೊಡುಗೆ ಏನು ಮತ್ತು ಕಾಂಗ್ರೆಸ್ನವರು ಏನ್ ಮಾಡಿದ್ದಾರೆ ಎಂಬುದನ್ನ ಮೇ 7ರ ಒಳಗೆ ಬನ್ನಿ, ಐಡಿಯಾಲಜಿಕಲ್ ಚರ್ಚೆಗೆ ಬನ್ನಿ, ಟೀಕೆ ಟಿಪ್ಪಣಿಗೆ ಬನ್ನಿ ಎಂದು ಸವಾಲ್ ಹಾಕಿದ್ರು.
ಅಧ್ಯಕ್ಷರು, ಇವತ್ತು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿ ತಲುಪ್ತಾ ಇದೆ. ಕೋಟ್ಯಾಂತರ ಬಡವರು ಕಣ್ಣೀರು ಒರೆಸ್ತಾ ಇದ್ದೀವಿ. ಅಂಥ ಗ್ಯಾರಂಟಿಗಳಿಂದ ಇವತ್ತು ಬಡವರ ಹಸಿವನ್ನು ನೀಗಿಸ್ತಾ ಇದ್ದೀವಿ. ಅಂಥ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರೇ ನನ್ನ ಪಕ್ಕ ನಿಂತು ಕೂತಿದ್ದಾರೆ. ಅವ್ರಿಗೆ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಅನಿಲ್ ಅಣ್ಣಗೆ, ವೇದಿಕೆಯಲ್ಲಿರೋ ಎಲ್ರಿಗೂ ಸ್ವಾಗತ ಬಯಸ್ತೇನೆ. shivamogga ಲೋಕಸಭಾ ಕ್ಷೇತ್ರದ ಜನತೆಯನ್ನು ವಿನಂತಿಸ್ತೀನಿ. ಕಳೆದ 15 ವರ್ಷದಿಂದ ಇಲ್ಲಿ ಸಂಸದರಾಗಿರೋ ರಾಘವೇಂದ್ರ ಅವರು ಅದೇನು ಕಡ್ದು ಕಟ್ಟೆ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ಸೊ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧಿಸಿದ್ದಾರೆ. ಅವರ ಕ್ರಮ ಸಂಖ್ಯೆ 1. ಗೀತಕ್ಕನವರು ಬಂಗಾರಪ್ಪನವ್ರ ಮಗಳು, ದೊಡ್ಡ ಮನೆ ಸೊಸೆ ಅನ್ನೋದಕ್ಕಿಂತ ಮುನ್ನ ಬಂಗಾರಪ್ಪನವ್ರ ಮಗಳು. ಬಂಗಾರಪ್ಪನವ್ರನ್ನ ನಾವು ಚಿಕ್ಕ ವಯಸ್ಸಿಂದ ನನಗೆ ಈಗಲೂ ನೆನಪಿದೆ. ಅವರು ಮುಖ್ಯಮಂತ್ರಿ ಆದಾಗ ಅವ್ರ ಡೈನಮಿಕ್ ನೇಚರ್ ನೋಡಿ ನಾವು ಇನ್ಸ್ಪೈರ್ ಆದವರು. ರಾಜಕಾರಣಕ್ಕೆ ನಾವೆಲ್ಲ ಬರಬೇಕು ಅಂದರೆ ಅವರು ನಮಗೆ ಸ್ಫೂರ್ತಿ ಆದವರು. ನಾನು MLA ಆದಮೇಲೆ ಆಶ್ರಯ ಯೋಜನೆ, ಆರಾಧನಾ ಯೋಜನೆ, ಬಗೈರ್ ಹುಕುಂ ಅಂತ ಇದನ್ನೆಲ್ಲ ನಂಗೆ ತಿಳಿದಾಗ ಅದರಲ್ಲಿ ಮೇಜರ್ ಕೊಡುಗೆನೇ ಬಂಗಾರಪ್ಪ ಸಾಹೇಬ್ರದ್ದು. ಇವತ್ತು ಆಶ್ರಯ ಯೋಜನೆಯಿಂದ ಬಡವರು ಮನೆ ಕಟ್ಕೊಳ್ಳಂಗಾಗಿದೆ. ಇವತ್ತು BJPಯವರು ಧರ್ಮದ ಬಗ್ಗೆ ಮಾತಾಡ್ತಾರೆ. ಬಂಗಾರಪ್ಪ ಸಾಹೇಬರು ತಂದಂಥ ಆರಾಧನೆ ಯೋಜನೆಯಲ್ಲಿ 36,000 ವಿವಿಧ ಸಮುದಾಯಗಳ ದೇವಾಲಯಗಳನ್ನು ಕಟ್ಟೋ ಪ್ರಯತ್ನ, ಜೀರ್ಣೋದ್ಧಾರ ಮಾಡೋ ಪ್ರಯತ್ನ ಪಡ್ತೀವಿ. ಸೊ ಧರ್ಮದ ಬಗ್ಗೆ ಬಂಗಾರಪ್ಪ ಸಾಹೇಬರು ಆ ಕುಟುಂಬಕ್ಕಿರೋ ಗೌರವ ಇನ್ಯಾರಿಗೂ ಇರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಗ್ಯಾರಂಟಿಗಳು ನಾವು ತಲುಪಿಸ್ತಾ ಇದ್ದೀವಿ. shivamogga ಎಲ್ಲ ಮಹಿಳೆಯರು ಒಂದು ಯೋಚನೆ ಮಾಡಿ ಅಕ್ಕ, ನಿಮ್ಮ ನೆಂಟರು ಯಾವುದಾದ್ರೂ ನಿಮ್ಮನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡೋದ್ರೇ ಊರೆಲ್ಲ ಎಳ್ಕೊಂಬರ್ತಾರಂತವ್ರನ್ನ ನಾನು ದೇವಸ್ಥಾನಕ್ಕೆ ಕರ್ಕೊಂಡೋದೆ. ನಿಮ್ಗೆ ಯಾರಾದರೂ ಒಂದು 5-10 ಸಾವಿರ ಸಾಲ ಕೊಟ್ಟರೆ ನಿಮ್ಮ ನೆಂಟರು ಊರೆಲ್ಲ ಎಳ್ಕೊಂಬರ್ತಾರೆ. ಆದರೆ ಇವತ್ತು ಸರ್ಕಾರ ವರ್ಷಕ್ಕೆ ನಿಮ್ಗೆ 24,000 ಕೊಡ್ತಿದೆ.
ನಮ್ಮ ಕೇಂದ್ರದಲ್ಲಿ ಇಂಡಿಯಾದಲ್ಲಿ ಇಂಡಿಯಾ ಬರುತ್ತೆ, ಒಂದು ಕುಟುಂಬಕ್ಕೆ 1 ಲಕ್ಷ ಕೊಡ್ತೀವಿ. ಬಸ್ಸಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯುವ ನಿಧಿ ಯೋಜನೆ ಇದೆ. ಮೊನ್ನೆ ಸ್ಟೇಟಲ್ಲಿ ಆರ್ಟ್ಸಲ್ಲಿ ರ್ಯಾಂಕ್ ಬಂದ ಹುಡುಗ ಹೇಳ್ತಾನೆ, ಅವ್ರ ತಾಯಿ ಗೃಹಲಕ್ಷ್ಮಿ ದುಡ್ಡಲ್ಲಿ ಓದಿಸಿದ್ಲು, ಆ ಹುಡುಗ ಸ್ಟೇಟ್ ಫಸ್ಟ್ ಬಂದ ಅಂತ. ದಾವಣಗೆರೆಯಲ್ಲಿ ನಾನು ಪ್ರಭಕ್ಕ ಅವ್ರ ಜೊತೆ ಕ್ಯಾನ್ವಾಸ್ಗೆ ಹೋದಾಗ ಒಂದು ತಾಂಡ ಸಮುದಾಯದ ಮಹಿಳೆ ಹೇಳಿದ್ಲು, ನನ್ನ ಮಗಳಿಗೆ 3 ಗೋಲ್ಡ್ ಮೆಡಲ್ ಬಂದಿದೆ ಸರ್, ಗೃಹಲಕ್ಷ್ಮಿ ದುಡ್ಡಲ್ಲಿ ಬಂದಿದೆ. ಇವತ್ತು ಬಡವ್ರಿಗೆ ನಿಜವಾಗ್ಲೂ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ ಈ ಯೋಜನೆಗಳು ಜೀವನಾಧಾರ ಆಗಿದೆ. ನಾನು shivamogga ಜನತೆಯನ್ನ ವಿನಂತಿಸ್ತೇನೆ, ಗೀತಕ್ಕ ತುಂಬ ಸ್ಟ್ರಾಂಗ್ ವುಮೆನ್, ಗೀತಕ್ಕ ತುಂಬ ಒಳ್ಳೆ ನೇಚರ್ ಇರ್ತಕ್ಕಂಥ ಹೆಣ್ಮಗಳು, shivamogga ಮಣ್ಣಿನ ಮಗಳು, ದೊಡ್ಡ ಮನೆಯ ಸೊಸೆ. ಅದೆಲ್ಲದರ ಆಚೆಯಾಗಿ ಇವತ್ತು ಶಿವಣ್ಣ ಕನ್ನಡ ಇಂಡಸ್ಟ್ರಿ ಅಂದರೆ ಶಿವಣ್ಣ. ನಾನು ದೊಡ್ಡ ಮನೆಯ ಭಕ್ತ, ನಾನು ಪದೇ ಪದೇ ಹೇಳಿದ್ದೀನಿ, ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಶಿವಣ್ಣ ಗೀತಕ್ಕ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಯಾಕೆಂದರೆ ಅವ್ರು ವೈಯಕ್ತಿಕವಾಗೂ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆನೂ ಅವ್ರ ಬಗ್ಗೆ ಅಪಾರವಾದ, ಗೀತಕ್ಕ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ನಾನು ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಕಾರಣ ಎರಡು, ಒಂದು ಪಕ್ಷದ ಶಾಸಕನಾಗಿ, ಎರಡನೇದು ಆ ಕುಟುಂಬದ ಮೇಲೆ ನನಗಿರೋ ಪ್ರೀತಿ ಗೌರವದಿಂದ. ಇವತ್ತು ಗೀತಕ್ಕನವರು ಶಿವಮೊಗ್ಗನ ಅಭಿವೃದ್ಧಿ ಪಥದತ್ತ ಕರ್ಕೊಂಡು ಹೋಗ್ತಾರೆ. ಶಿವಣ್ಣ ಅಂದರೆ ಒಂದು ಕನ್ನಡ ಇಂಡಸ್ಟ್ರಿ ಸರ್. ಅವ್ರನ್ನೇ 38 ವರ್ಷಗಳ ಕಾಲ ನಿಭಾಯಿಸಿದ್ದಾರೆ ಅಂದರೆ shivamogga ನಿಭಾಯಿಸೋದ್ರಲ್ಲೂ ಗೀತಕ್ಕ ಯಶಸ್ವಿ ಆಗ್ತಾರೆ. ದಯವಿಟ್ಟು ಗೀತಕ್ಕ ಅವ್ರಿಗೊಂದು ಅವಕಾಶ ಕೊಡಬೇಕು. ಇವತ್ತು ನೋಡಿ, ನಾನು ಮಧು ಬಂಗಾರಪ್ಪ ಸಾಹೇಬ್ರ ಬಗ್ಗೆ ಒಂದು ಮಾತು ಹೇಳಬೇಕು. ಅವ್ರು ಎಜುಕೇಷನ್ ಮಿನಿಸ್ಟರ್ ಆದಾಗ ತಗೊಂಡ ತೀರ್ಮಾನಗಳು ನೋಡಿ, ಇವತ್ತು ವಿಚಾರಿಸಿ ನೋಡಿ, SSLC exam ಆಗ್ಬೋದು, PUC exam ಆಗ್ಬೋದು, ತುಂಬ ಡಿಸಿಪ್ಲಿನ್ಡಾಗಿ ಸಿಸ್ಟಮ್ಯಾಟಿಕ್ ಆಗಿ ನಡೆಸಿದ್ದಾರೆ. ಯಾಕೆಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು. ಮತ್ತು ಅವ್ರು ಏನೆಲ್ಲ ತೀರ್ಮಾನಗಳು ತಗೊಂಡ್ರಲ್ಲ ಎಕ್ಸಾಮಿನೇಷನ್ ಸಿಸ್ಟಮಲ್ಲಿ, ಇದು ಅಂತ ಇಂಥ ಲೀಡ್ರ್ ಕೈಲಿ ತೊಗೊಳಕ್ಕಾಗಲ್ಲ ಸರ್. ಒಂದು ಧೈರ್ಯ, ಗಟ್ಟಿಗುಂಡಿಗೆ ಇರೋ ಲೀಡ್ರೇ ಇಂಥ ತೀರ್ಮಾನಗಳು ತೊಗೊಳಕ್ಕೆ ಸಾಧ್ಯ. ಸೊ ಅಂಥ ಧೈರ್ಯವಂತ ಬಂಗಾರಪ್ಪನ ಹೊಟ್ಟೆಯಲ್ಲಿ ಒಬ್ಬ ಧೈರ್ಯವಂತ ಹುಟ್ಟಿದ್ದಾನೆ ಸರ್. ನೀವು ಗೌರ್ಮೆಂಟ್ ಸ್ಕೂಲ್ ಸಿಸ್ಟಮ್ನ ನೋಡಿ, ಅವ್ರ ವಿಷನ್ನ ನಾನು ಗಮನಿಸ್ತಿದ್ದೆ. ಅವರ ಡಿಸಿಷನ್ಸಿಂದ ತುಂಬ ಎಜುಕೇಷನ್ ಸಿಸ್ಟಮ್ ನಾನು ಹೇಳ್ತೀನಿ ಒಂದು ಹೊಸ ಪಥದತ್ತ ಸಾಗುತ್ತೆ. ಎರಡನೇದು, ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನಾನು ಗೆದ್ದ ಮೇಲೆ ನನಗೊಂದು ದೊಡ್ಡ ಸಮಸ್ಯೆ ಏನಾಯಿತು ಅಂದರೆ, 20,000 ಎಕರೆ ಡೀಮ್ಡ್ ಫಾರೆಸ್ಟ್ ಮಾಡಿಬಿಟ್ಟಿದ್ರು ಹಳೆ ಸರ್ಕಾರ, BJP ಸರ್ಕಾರ. 20,000 ಎಕರೆ ರೈತರದು ಡೀಮ್ಡ್ ಫಾರೆಸ್ಟ್ ಮಾಡಿದ್ರೆ ನಾನು ನಮ್ಮ ಮಿನಿಸ್ಟ್ರು 1 or 2 ಸಭೆ ಮಾಡಿದ್ವಿ. ಆದರೆ ಮಧು ಬಂಗಾರಪ್ಪ ಸಾಹೇಬರು, ನಾನು ಗಮನಿಸಿದ್ದೀನಿ, ಡೀಮ್ಡ್ ಫಾರೆಸ್ಟು ಅರಣ್ಯ ಜಾಗ ರೈತರಿಗೆ ತೊಂದರೆ ಆಗಬಾರ್ದು ಅಂತ 13 ಮೀಟಿಂಗ್ ಮಾಡಿದ್ದಾರೆ. 13 ಮೀಟಿಂಗಲ್ಲಿ ನಾನು ಒಂದು ಮೀಟಿಂಗ್